ವೈದ್ಯರ ಸಲಹೆ ಮೇರೆಗೆ vinay ಆಡುವಂತಿಲ್ಲ, ಗಾಯಗೊಂಡಿತು ಈ ಒಂದು ದೊಡ್ಡ ಆನೆ. ಬನ್ನಿ, ವೈದ್ಯರು vinay ಅವರಿಗೆ ಏನು ಹೇಳಿದರು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಟಾಸ್ಕ್ನಲ್ಲಿ vinay ಅವರು ಗಾಯಗೊಂಡಿದ್ದಾರೆ. ಅವರ ಬೆಳಿ ಬೆರಳಿಗೆ ತೀವ್ರವಾಗಿ ಗಾಯ ಆಗಿದೆ. ಕಾರ್ತಿಕ್ ಕೂಡ ಗಾಯಗೊಂಡಿದ್ದಾರೆ. ಅವರಿಗೆ ಬೆನ್ನು ನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಮಲಗಿ ಅವರು ರೆಸ್ಟ್ ಮಾಡುತ್ತಿದ್ದಾರೆ. ಗಾಯಗಳು ಆಗೋದು ಸಾಮಾನ್ಯ. ಈ ಮೊದಲು ಗಾಯಗೊಂಡು vinay ಮನೆಯಿಂದ ಸ್ಪರ್ಧಿಗಳು ಹೊರಹೋದ ಹೊರಹೋದ ಉದಾಹರಣೆಯೂ ಕೂಡ ಇದೆ. ಈ ಬಾರಿಯೂ ಹಾಗೆಯೇ ಆಗಿದೆ. vinay Gowda ಬೆರಳಿಗೆ ಏಟಾಗಿದೆ. ಕಾರ್ತಿಕ್ ಗೌಡ ಅವರಿಗೆ ಬೆನ್ನು ನೋವು ಕಾಣಿಸಿಕೊಂಡಿದೆ. ಇದರಿಂದಾಗಿ ಇಬ್ಬರು ಆಡುವ ಆಟ ಆಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಹೀಗಾಗಿ vinay karthik ಅವರು ಒಂದು ಗೇಮ್ ನಿಂದಲೇ ಹೊರಗೆ ಇರೋ ಪರಿಸ್ಥಿತಿ ಒಂದಾಗಿದೆ. vinay Gowda ಅವರು ಸದಾ ಅಗ್ರೆಸಿವ್ ಆಗಿ ಆಡಲು ಆದ್ಯತೆ ನೀಡುತ್ತಾರೆ. ಈ ಬಾರಿಯೂ ಹಾಗೆ ಆಗಿದೆ. ಕಲೆ ಒಳ್ಳೆಯದಲ್ಲ ಎನ್ನುವ ಟಾಸ್ಕ್ ನೀಡಲಾಗಿತ್ತು. ಒಂದಷ್ಟು ಬಟ್ಟೆ ನೀಡಲಾಗುತ್ತದೆ, ಜೊತೆಗೆ ಕಲರ್ ಕೂಡ ನೀಡಲಾಗುತ್ತದೆ. ಎದುರಾಳಿಗಳ ಬಟ್ಟೆಯನ್ನು ಕಲರ್ ಮಾಡದಂತೆ ನೋಡಿಕೊಳ್ಳಬೇಕು. ಈ ಟಾಸ್ಕ್ನಲ್ಲಿ vinay ಅವರು ಗಾಯಗೊಂಡಿದ್ದಾರೆ. ಅವರ ಬೆರಳಿಗೆ ತೀವ್ರವಾಗಿ ಗಾಯ ಆಗಿದೆ. ಈ ಕಾರಣದಿಂದ ಅವರು ಗೇಮ್ನಿಂದ ಹೊರಗೆ ಹೋಗಿರುವ ಪರಿಸ್ಥಿತಿ ಬಂದೋಗಿದೆ. ವೈದ್ಯರ ಸಲಹೆಯಂತೆ vinay game ಆಡುವಂತಿಲ್ಲ ಎಂದು ಬಿಗ್ ಬಾಸ್ ಅನೌನ್ಸ್ ಮಾಡಿದೆ. ಕಾರ್ತಿಕ್ ಕೂಡ ಗಾಯಗೊಂಡಿದ್ದಾರೆ. ಅವರಿಗೆ ಬೆನ್ನು ನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಮಲಗಿ ಅವರು ರೆಸ್ಟ್ ಮಾಡುತ್ತಿದ್ದಾರೆ. ಖಾಸಗಿ ಕನ್ನಡ ವಾಹಿನಿಯಲ್ಲಿ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. vinay ಹಾಗೂ ಕಾರ್ತಿಕ್ ಬೇಗ ಗುಣಮುಖರಾಗಲಿ ಎಂದು ಫ್ಯಾನ್ಸ್ ಕೂಡ ಕೋರಿಕೊಳ್ತಾ ಇದ್ದಾರೆ. vinay ಅಗ್ರೆಸಿವ್ ಆಗಿದ್ದರಿಂದ ಗೇಮ್ ರದ್ದಾದ ಉದಾಹರಣೆ ಇತ್ತು. ಹೀಗಾಗಿ ತುಕಾಲಿ ಸಂತೋಷ್ ಅವರು vinayಗೆ ಈ ವಿಚಾರದಲ್ಲಿ ಮೊದಲೇ ಎಚ್ಚರಿಕೆ ನೀಡಿದರು. ದಯವಿಟ್ಟು ಅಗ್ರೆಸಿವ್ ಆಗಿ ಆಡಿ ಗೇಮ್ನ ಹಾಳು ಮಾಡಬೇಡಿ ಎಂದು ಮೊದಲೇ ಕೋರಿದರು. ಆದಾಗ್ಯೂ vinay aggressive ಆಗಿ ನಡೆದುಕೊಂಡಿದ್ದಾರೆ. ಇದರಿಂದ ಗಾಯ ಆಗಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಜಕ್ಕೂ ಇದೊಂದು ಬೇಜಾರಂತಲೇ ಹೇಳ್ಬೋದು ವೀಕ್ಷಕರೇ. ಗೇಮ್ ಯಾವತ್ತು ಅಗ್ರೆಸಿವ್ ಆಗಿ ಆಡೋದಲ್ಲ, ಅವರ ಒಂದು ತಾಕತ್ತನ್ನು ಇಲ್ಲಿ ಪ್ರದರ್ಶಿಸುವಂತಹ ಮಾತೇ ಇಲ್ಲ. ಆದರೆ ಇವತ್ತು ಅವರು ತಾಕತ್ತನ್ನು ಪ್ರದರ್ಶಿಸಿ ಈ ರೀತಿಯಾಗಿ ಗಾಯಗಳನ್ನು ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ನೀವು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.